ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಪ್ರಧಾನಿ ನರೇಂದ್ರ ಮೋದಿಯವರ ಒಂದು ಭಾಷಣದ ಕುರಿತು ನಾನು ಮಾತನಾಡ್ತೀನಿ. ಯಾಕೆಂದರೆ ಹಲವು ದೃಷ್ಟಿಯಿಂದ ಆ ಭಾಷಣ ಮುಖ್ಯವಾದದ್ದು. ಅವರು ಯಾವ ಸಂದೇಶವನ್ನು ಯಾರಿಗೆ ಕೊಟ್ಟರು, ಯಾಕೆ ಕೊಟ್ಟರು, ಆ ಭಾಷಣದ ಟೇಕ್ ಅವೇಸ್ ಏನು, ಅದನ್ನು ನಾನು ನೋಡಬೇಕಾಗಿದೆ. ಯಾಕೆಂದರೆ ಅದು ಈ ಭಾರತದ ಮುಂದಿನ ರಾಜಕಾರಣಕ್ಕೆ ಅವರ ಮಾತು ದಿಕ್ಸೂಚಿ ಅನ್ನೋದು. ಏನದು? ಬಿಹಾರ್ ಚುನಾವಣೆಯ ನಂತರ ಅವರು ಬಿಜೆಪಿಯ ದೆಹಲಿಯ ಬಿಜೆಪಿಯ ಕಚೇರಿಯಲ್ಲಿ, ಆಫೀಸ್ ಏನು ಅಲ್ಲಿ ಏನಿದೆ ಅಲ್ಲಿ ಭಾಷಣ ಮಾಡಿದ್ರು. ಆ ಭಾಷಣದಲ್ಲಿ ಒಂದು ವಿಜಯದ ಸಂತೋಷ ಇತ್ತು, ಎಲ್ಲ ಸರಿ. ಆದರೆ ಇಡೀ ಆ ಬಿಹಾರ್ ಚುನಾವಣೆಯನ್ನು ವಿಶ್ಲೇಷಣೆ ಮಾಡುವಾಗ ಅವರು ತಮ್ಮ ಮೇನ್ ಪ್ರತಿಸ್ಪರ್ಧಿಯಾದಂಥ RJD ಬಗ್ಗೆ ಆಗಲಿ, ಲಾಲು ಬಗ್ಗೆ ಆಗಲಿ ಮಾತನಾಡಿಲ್ಲ. ಅವರು ಮಾತನಾಡಿದ್ದು ಕಾಂಗ್ರೆಸ್ ಬಗ್ಗೆ. ಹಾಗೆ ನೋಡಿದರೆ ಬಿಹಾರದಲ್ಲಿ ಕಾಂಗ್ರೆಸ್ ಅಂತ ಪಕ್ಷ ಅಲ್ಲವೇ ಅಲ್ಲ, ಅದು ಏನಿದ್ರು ಕೂಡ RJD ಜೊತೆಗಿತ್ತು. ಆದರೆ ಮೋದಿಯವರು ಯಾಕೆ ಕಾಂಗ್ರೆಸ್ ಅನ್ನ ಟಾರ್ಗೆಟ್ ಮಾಡಿದ್ರು, ಅದರ ಹಿನ್ನೆಲೆ ಉದ್ದೇಶ ಏನು ಅನ್ನೋದನ್ನ ನೋಡಬೇಕು. ಅದು ಬಹಳ ಸ್ಪಷ್ಟವಾಗಿ ಅದೊಂದು ದಿಕ್ಸೂಚಿ ಅಂತ. ಅದ್ರ ಜೊತೆಗೆ ಒಂದು ಕಾಂಗ್ರೆಸ್ಸಿಗೆ ಅದು ಎಚ್ಚರಿಕೆಯ ಗಂಟೆ ಕೂಡ. ಏನದು? ಅವರು ಒಂದು ಹಂತದಲ್ಲಿ ಹೇಳಿದ್ರು, ಕಾಂಗ್ರೆಸ್ ಪಕ್ಷ ಇನ್ನೊಮ್ಮೆ ವಿಭಜನೆಯಾಗತ್ತೆ, ಕಾಂಗ್ರೆಸ್ ಪಕ್ಷ ಇನ್ನೊಮ್ಮೆ ಒಡೆಯುತ್ತೆ ಅಂತ ಹೇಳಿದ್ದು ಒಂದು. ಎರಡನೇದನ್ನ ಅವರು ಕಾಂಗ್ರೆಸ್ಸನ್ನ ಮುಸ್ಲಿಂ ಲೀಗಿಗೆ ಮತ್ತು ಮಾವೋವಾದಿಗಳಿಗೆ ಹೋಲಿಸಿದ್ದು. ಇದು ಎರಡೂ ಕೂಡ ಬಹಳ ಮುಖ್ಯವಾದ ಅವರ ಹೇಳಿಕೆ ಮತ್ತು ಅವರ ರಾಜಕೀಯ ಚಿಂತನೆ, ಅವರು ಏನನ್ನ ಮಾಡೋದಕ್ಕೆ ಹೊರಟಿದ್ದಾರೆ, ಬಿಜೆಪಿ ಏನನ್ನ ಮಾಡೋದಕ್ಕೆ ಹೊರಟಿದೆ ಅನ್ನೋದರ ದಿಕ್ಸೂಚಿ. ಸೊ ಕಾಂಗ್ರೆಸ್ ಒಡೆಯುತ್ತೆ ಅಂತ ಅವರಿಗೆ ಅನಿಸಿದ್ದು ಹೇಗೆ, ಯಾಕೆ ಅನಿಸ್ತು, ಅದಕ್ಕೆ ಕಾರಣಗಳೇನು? ಒಂದು, ಕಾಂಗ್ರೆಸ್ ಒಳಗಡೆ ಏನನ್ನೋ ಮಾಡುವುದಕ್ಕೆ ಮೋದಿಯವರು ಯತ್ನ ನಡೆಸ್ತಾ ಇದ್ದಾರೆ. ಏನನ್ನು ಮಾಡುವುದಕ್ಕೆ ಅಂತಂದ್ರೆ ಕಾಂಗ್ರೆಸ್ಸನ್ನ ಒಡೆಯುವುದಕ್ಕೆ. ಕಾಂಗ್ರೆಸ್ಸಿನ ಒಳಗಡೆ ಈಗಾಗಲೇ ಅವರು ತಮಗೆ ಬೇಕಾದಂಥವರನ್ನ, ತಮ್ಮ ಎಜೆಂಡಾವನ್ನ ಅನುಷ್ಠಾನಗೊಳಿಸುವವರನ್ನ ಸಿದ್ಧಗೊಳಿಸ್ತಾನೆ ಇದ್ದಾರೆ.
ಅದರಲ್ಲಿ ಶಶಿ ತರೂರ್ ಇರ್ಬೋದು, ಹಾಗೇನೆ ಇನ್ನೂ ಕೆಲವು ನಾಯಕರನ್ನ ಒಳಗಡೆ ಸಿದ್ಧಪಡಿಸ್ತಾ ಇದ್ದಾರೆ. ಸಿದ್ಧಪಡಿಸುವುದು ಅಂತಂದ್ರೆ, ಸೊ ನೆಹರು ಫ್ಯಾಮಿಲಿ ಏನಿದೆಯಲ್ಲ, ಆ ಫ್ಯಾಮಿಲಿಯ ವಿರುದ್ಧ ಕೆಲವು ಶಕ್ತಿಯನ್ನ ಕಾಂಗ್ರೆಸ್ನ ಒಳಗಡೆ ಸಿದ್ಧಪಡಿಸೋದು, ಆ ಕೆಲಸವನ್ನು ಮೋದಿ ಪ್ರಾರಂಭ ಮಾಡಿದ್ದಾರೆ. ಹಾಗಿದ್ರೆ ಅವ್ರು ಏನ್ ಮಾಡಬಹುದು? ಯೂಸುವಲಿ ನಾವು ಭವಿಷ್ಯವನ್ನು ನೋಡುವಾಗ ಇತಿಹಾಸದ ನೆನಪುಗಳು ನಮಗಿರ್ಬೇಕಂತ. ಇತಿಹಾಸದ ನೆನಪಿನೊಂದಿಗೆ ಭವಿಷ್ಯದಲ್ಲಿ ಏನ್ ಮಾಡಬೇಕು ಅಂತ ಯೋಚನೆ ಮಾಡ್ಬೇಕಂತ, ಅದನ್ನು ಮಾಡ್ಬೇಕಾದ ವರ್ತಮಾನದಲ್ಲಿ. ಹಾಗಿದ್ರೆ ಏನು? ನಾನು ಒಂದು ಉದಾಹರಣೆಯನ್ನು ಕೊಡ್ತೀನಿ. ಏನನ್ನ ಮಹಾರಾಷ್ಟ್ರದಲ್ಲಿ ಮೋದಿ ಅಂಡ್ ಕಂಪನಿ ಮಾಡಿದ್ರು ಅಂದ್ರೆ ನಿಮ್ಗೆ ಬಹಳ ಸ್ಪಷ್ಟ ಆಗುತ್ತೆ. ಬಹಳ ಮಹತ್ವದ ಬೆಳವಣಿಗೆ. ಆ ಮಹಾರಾಷ್ಟ್ರದ ಎಕ್ಸ್ಪಿರಿಮೆಂಟ್ ಅನ್ನ ಈಗ ದೇಶ ಮಟ್ಟದಲ್ಲಿ ಕಾಂಗ್ರೆಸ್ನಲ್ಲಿ ಮಾಡುವುದಕ್ಕೇನಾದ್ರೂ ಮೋದಿ ಅಂಡ್ ಅಮಿತ್ ಶಾ ಈ ಗುಜರಾತ್ ಲಾಬಿ ಥಿಂಕ್ ಮಾಡ್ತಾ ಇದೆಯಾ? ಈ ಗುಜರಾತ್ ಲಾಬಿಯ ಈ ಥಿಂಕಿಂಗಿಗೆ ಮೋದಿ ಅವರ ಆಪ್ತರಾದ ಇಬ್ಬರು ಉದ್ಯಮಿಗಳೇನಿದ್ದಾರೆ, ರಾಹುಲ್ ಗಾಂಧಿಯಿಂದ ಟಾರ್ಗೆಟ್ ಆದಂಥವರು ಅದಾನಿ ಅಂಡ್ ಅಂಬಾನಿ, ಅವ್ರ ಕೈ ಜೋಡಿಸಿದ್ದಾರೆ. ಇದು ಬಹಳ ಕುತೂಹಲಕರವಾದ, ನಿಮ್ಗೆ ಇನ್ನೆಲ್ಲೂ ಸಿಗಲ್ಲ, ನಾನು ಮಾತ್ರ ಹೇಳ್ಬೇಕು ನಿಮ್ಗೆ ಏನು ಅಂತ. ಸೊ ಮಹಾರಾಷ್ಟ್ರದಲ್ಲಿ ಫಸ್ಟ್ ಶಿವಸೇನೆಯನ್ನು ತೆಗೆದುಕೊಳ್ಳಿ. ಏನ್ ಮಾಡಿದ್ರು? ಶಿವಸೇನೆ ಒಡೆಯಲಾಯಿತು. ಒಡೆದ ಮೇಲೆ ಅವರು ಇರಿಲೆವೆಂಟ್ ಮಾಡಿದ್ದು ಯಾರನ್ನ ಗೊತ್ತಲ್ವಾ? ಠಾಕ್ರೆ ಫ್ಯಾಮಿಲಿಯನ್ನ, ಉದ್ಧವ್ ಠಾಕ್ರೆ. ಉದ್ಧವ್ ಠಾಕ್ರೆ ಅವರ ತಂದೆ ಬಾಳಾ ಸಾಹೇಬ್ ಠಾಕ್ರೆ ಅವರು ಪ್ರಾರಂಭಿಸಿದ ಒಂದು ಪಕ್ಷ ಶಿವಸೇನೆ ಏನಿದೆ ಅದು ಒಡೆದ ಅಲ್ಲಿಗೆ ನಿಲ್ಲಿಸಲಿಲ್ಲ. ಹಾಗೆ ನೋಡಿದರೆ ಬಿಜೆಪಿ ಬಾಳಾ ಸಾಹೇಬ್ ಠಾಕ್ರೆಯ ಬಗ್ಗೆ ಒಂದು ಗೌರವ ಪ್ರೀತಿಯನ್ನ ಇಟ್ಕೋಬೇಕಾಗಿತ್ತು. ಆದರೆ ಆ ಪಕ್ಷವನ್ನು ಒಡೆದದ್ದು ಮಾತ್ರ ಅಲ್ಲ, ಚುನಾವಣಾ ಆಯೋಗವನ್ನ ಬಳಸಿಕೊಂಡು ಬಾಳಾ ಸಾಹೇಬ್ ಠಾಕ್ರೆ ಅವರ ಪಕ್ಷ, ಅವರು ಸ್ಥಾಪಿಸಿದ ಪಕ್ಷ ಒಂಥರ ಕುಟುಂಬದ ಪಕ್ಷ ಇದ್ದಾಗೆ, ಆ ಪಕ್ಷದ ಸಿಂಬಲ್ ಅನ್ನ ಎಲ್ಲವನ್ನ, ಅವರ ಧ್ವಜವನ್ನ ಎತ್ಬಿಟ್ಟು ಯಾರಿಗೆ ಕೊಟ್ಟರು? ನೆನಪಿದೆಯಾ ನಿಮ್ಗೆ? ಹೇಗೆ ಶಿವಸೇನೆಯನ್ನು ಒಡೆದ ಶಿವಸೇನಾ ಪಕ್ಷವನ್ನೇ ಕೂಡ ಹೈಜಾಕ್ ಮಾಡುವ ಸ್ಥಿತಿಯನ್ನು ಮಾಡಿಬಿಟ್ಟು ಉದ್ಧವ್ ಠಾಕ್ರೆ ಬೋರ್ಡೇ ಗೆಲ್ದಿದ್ದಾಗೆ ಮಾಡಿ, ಅವರ ತಂದೆಯವರ ಪಿತ್ರಾರ್ಜಿತ ಪಕ್ಷ ಅವರಿಗೆ ಇಲ್ದಿದ್ದಾಗೆ. ಯೋಚನೆ ಮಾಡಿ, ಯಾವ ಸಿಸ್ಟಮೆಟಿಕ್ ಆಗಿ they did it. First thing ಅಲ್ವಾ? Second thing, you come to the ಅದೇ ಮಹಾರಾಷ್ಟ್ರದಲ್ಲಿ ಮಾಡಿದ್ದು NCP. NCP ಪಕ್ಷವನ್ನು ಕಟ್ಟಿದವರು ಯಾರು? ಶರದ್ ಪವಾರ್. ಕಾಂಗ್ರೆಸ್ ಇಂದ ಹೊರಗಡೆ ಬಂದರು. ಆ ಸಂದರ್ಭದಲ್ಲಿ ಇತಿಹಾಸ ಬಹಳಷ್ಟು ಜನ ನೆನಪಿದೆಯೋ ಇಲ್ಲೋ ಗೊತ್ತಿಲ್ಲ. ಸೊ ಅದು ಸೋನಿಯಾ ಗಾಂಧಿಯವರ ಏನಿದೆ ವಿದೇಶಿ ಮಹಿಳೆ ಅನ್ನೋ ಪ್ರಶ್ನೆಗೆ ಸಂಬಂಧಪಟ್ಟ ಹಾಗೆ ಆ ಇಶ್ಯೂ ಆಯಿತು. ಆ ಇಶ್ಯೂ ಆದ್ಮೇಲೆ ಶರದ್ ಪವಾರ್ ಹೊರಗಡೆ ಬಂದರು. ಮಹಾರಾಷ್ಟ್ರದಲ್ಲಿ ಅವರದೇ ಪಕ್ಷ ಕಟ್ಟಿದ್ರು. Strong man of Maharashtra, sugar ಲಾಬಿಯನ್ನ represent ಮಾಡಬಹುದು, ಪವರ್ಫುಲ್ ಮ್ಯಾನ್. ಹಾಗೆ NCP ಪಕ್ಷವನ್ನು ಒಡೆಯಲಾಯಿತು.
NCP ಪಕ್ಷವನ್ನು ಒಡೆದು ಅದಕ್ಕಾಗಿ ಅಜಿತ್ ಪವಾರನ್ನು ಬಳಸ್ಕೊಳ್ಳಲಾಯಿತು. ಅಜಿತ್ ಪವಾರ್ ಮೇಲೆ ಹಲವಾರು ಭ್ರಷ್ಟಾಚಾರದ ಆರೋಪಗಳಿದ್ವು. ಸೊ ನಿಜವಾದ ಭ್ರಷ್ಟಾಚಾರದ ವಿರೋಧಿಗಳಾಗಿದ್ದರೆ ಇವರು ಅಜಿತ್ ಪವಾರನ್ನು ಒಳಗಡೆ ಹಾಕ್ಬೇಕಾಗಿತ್ತು, ಮೋದಿ ಅಂಡ್ ಅಮಿತ್ ಶಾ. ಆದರೆ ಯಾವತ್ತೂ ಕೂಡ ಅವರು ಭ್ರಷ್ಟಾಚಾರದ ವಿರೋಧಿಗಳಲ್ಲ. It shows. ಯಾಕೆಂದ್ರೆ ಅವರು ತಮ್ಮ ಪಕ್ಷವನ್ನು ವಾಷಿಂಗ್ ಮಿಷಿನ್ ಪಕ್ಷವನ್ನಾಗಿ ಮಾಡಿದ್ದಾರೆ. ಯಾರ್ಯಾರ ಆರೋಪಗಳಿದೆ, ಯಾರು ದುಷ್ಟರು, ಕಳ್ಳರು, ಕಾಸು ಹೊಡೆದಿದ್ದಾರೆ, ಅವರನ್ನೆಲ್ಲ ತಮ್ಮೆಡೆಗೆ ಎಳೆದುಕೊಂಡು ಅವರನ್ನ ಪರಿಶುದ್ಧರು ಅಂತ ಸರ್ಟಿಫಿಕೇಟ್ ಕೊಡೋದು. ಸೊ NCP ವಿಚಾರದಲ್ಲಿ ಅಜಿತ್ ಪವಾರನ್ನ ಒಡೆದು ಮಾತ್ರ ಅಲ್ಲ, ಶಿವಸೇನೆಯಲ್ಲಿ ಏನ್ ಮಾಡಿದ್ರೋ ಅದನ್ನ NCPಗೂ ಮಾಡಿದ್ರು. ಆ ಪಕ್ಷವನ್ನ ಸ್ಥಾಪಿಸಿದ ಅದರ ತಂದೆಯನ್ನಿ, ತಾತ ಅನ್ನಿ, whatever it may be, Sharad ಪವಾರರನ್ನ ಏಕಾಂಗಿಯಾಗಿ ಮಾಡೋ ದಿಸ್ ಮಾಡಿಬಿಟ್ಟು ಅವರ ಪಕ್ಷದ ಸಿಂಬಾಲು, ಧ್ವಜ ಎಲ್ಲವನ್ನ ಎತ್ಬಿಟ್ಟು ಅಜಿತ್ ಪವಾರ್ ಕೊಟ್ಟರು. ಸೊ ಈ ಎರಡು ಎಕ್ಸ್ಪಿರಿಮೆಂಟ್ಗಳೇನಿವೆ ಅದೇ BJPಗೆ, ಸಂಘ ಪರಿವಾರಕ್ಕೆ ಮುಂದಿನ ದಿಕ್ಸೂಚಿ ಅಂತ. ಅವರ ಪ್ರಾಮಾಣಿಕ ರಾಜಕಾರಣ ಅನ್ನೋದು ಬುಲ್ ಶೀಟ್, ಸುಳ್ಳದು. ಭ್ರಷ್ಟಾಚಾರದ ವಿರೋಧಿಗಳು ನಾವು ಅನ್ನೋದು ಸುಳ್ಳು. ಅವರ ರಾಜಕಾರಣ ಅಧಿಕಾರಕ್ಕೆ ಹಿಂದಿರ್ತ ರಾಜಕಾರಣ, ಅದಕ್ಕೆ ಯಾವುದೇ ವ್ಯಾಲ್ಯೂ ಅನ್ನೋದೇ ಇಲ್ಲ. ಅವರು ಯಾವುದೇ ಮೌಲ್ಯವನ್ನು ಕೂಡ ಅವರು ಪಾಲನೆ ಮಾಡಲಾರರು. ಅವರ ಹಿಂದುತ್ವ ಕೂಡ ಅದೊಂದು ಅಸ್ತ್ರವೇ ಹೊರತು ಅವರು ನಿಜವಾದ ಹಿಂದೂಗಳು ಅಲ್ಲ. ಹಿಂದುತ್ವದ ಬಗ್ಗೆ ಪ್ರೀತಿನೂ ಇಲ್ಲ ಅವರಿಗೆ. ಅವ್ರಿಗೊಂದು ಅಸ್ತ್ರ ಅಷ್ಟೇ. ಗುಜರಾತಿಗಳಿಗೆ ಅಸ್ತ್ರ. ಗುಜರಾತಿಗಳು ಮೂಲಭೂತವಾಗಿ ವ್ಯಾಪಾರಸ್ಥರಲ್ಲ, ಅವರು ವ್ಯಾಪಾರಕ್ಕಾಗಿ ಏನ್ ಬೇಕಾದ್ರೂ ಮಾಡ್ಬೋದು. ರಾಮನ್ ಲೆಕ್ಕ, ಕೃಷ್ಣನ ಲೆಕ್ಕ, ಮಾರೋಗೋಲಿ ವ್ಯಾಪಾರ ಗುಜರಾತಿಗಳ ಹಂಗೆ. ನನಗೆ ಯಾವುದೋ ಒಂದು ರಾಜ್ಯದ ಒಬ್ಬ ಜನರನ್ನ ದೂಷಿಸೋದಕ್ಕೆ ಇಷ್ಟ ಇಲ್ಲ, I don't believe in that. ಆದರೆ ಆ ಗುಜರಾತಿ ಮೈಂಡ್ ಸೆಟ್ ಏನಿದೆ ಅದನ್ನ ಮೋದಿ ಅಂಡ್ ಅಮಿತ್ ಶಾ ಇಬ್ಬರು ರಿಪ್ರೆಸೆಂಟ್ ಮಾಡ್ತಾರೆ. ಆದ್ರಿಂದ ಅವರಿಗೆ ಯಾವುದೇ ಪರ್ಮನೆಂಟ್ ಆದ ನಂಬಿಕೆ, ಅವರಿಗೆ ಏನ್ ಲಾಭ ಆಗುತ್ತೆ ಅಷ್ಟೇ ಮುಖ್ಯ, ಲಾಭದ ವ್ಯವಹಾರ. ಈಗ ಮುಂದಿನ ವಿಚಾರಕ್ಕೆ ಬಂದರೆ ಮೋದಿಯವರು ಮಾತನಾಡಿದ್ದು ಕಾಂಗ್ರೆಸ್ ಒಡೆದು ಹೋಗುತ್ತೆ ಮತ್ತೆ, ಅದು ಅಂತಿಂತ ವಿಭಜನೆ ಅಲ್ಲ, ಇದು ಅವರ ಗೇಮ್ ಪ್ಲಾನಿನ ಸೂಚನೆಯೇ. ಅವರು ಆ ದಿಸೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಶಿವಸೇನೆ ಮತ್ತು NCPಗೆ ಏನ್ ಮಾಡಲಾಯ್ತೋ ಅದನ್ನ ಕಾಂಗ್ರೆಸ್ಗೆ ಮಾಡುವ ಮೂಲಕ ಸಂಪೂರ್ಣವಾಗಿ ಅದಾನಿ ಅಂಬಾನಿಯ ಮೇಲೆ ಅಟ್ಯಾಕ್ ಮಾಡ್ತಾ ಇರುವ ಸನ್ಮಾನ್ಯ ರಾಹುಲ್ ಗಾಂಧಿ ಅವರನ್ನ ಸಂಪೂರ್ಣವಾಗಿ ಐಸೋಲೇಟ್ ಮಾಡಿ ಅವ್ರನ್ನ ಇರ್ರೆಲೆವೆಂಟ್ ಮಾಡ್ತಾರೆ. ಯಾಕಂದ್ರೆ ಅವರಿಗೆ ಥ್ರೆಟ್ ಆಗಿ ಕಾಣ್ತಾ ಇರುವವರು ಏನಿದ್ದಾರೆ, ತೇಜಸ್ವಿ ಯಾದವ್ ಅಲ್ಲ, ಅಖಿಲೇಶ್ ಯಾದವ್ ಅಲ್ಲ, ಯಾರೂ ಅಲ್ಲ. ರಾಷ್ಟ್ರ ಮಟ್ಟದಲ್ಲಿ BJP ಸಂಘ ಪರಿವಾರಕ್ಕೆ ಇನ್ನೂ ಥ್ರೆಟ್ ಅನಿಸುವುದು ಕಾಂಗ್ರೆಸ್ ಬಗ್ಗೆ. ಅವ್ರಿಗೆ ಕಾಂಗ್ರೆಸ್ ಬಗ್ಗೆ ಭಯ ಇದೆ.
ಆದ್ರಿಂದ ಆ ಕಾಂಗ್ರೆಸ್ ಅನ್ನ ಒಡೆಯುವುದು ಹೇಗೆ ಅಂತ ಇದರ ಎಜೆಂಡಾ ಅವ್ರು ಶುರು ಮಾಡಿದ್ ನಾನು ಹಲವು ಸಂದರ್ಭದಲ್ಲಿ ಹೇಳಿದೆ. 2014ರ ಹೊತ್ತಿಗೆ ಮೋದಿ ಸ್ಟಾರ್ಟ್ ಮಾಡಿದ್ರು. ಅದನ್ನ ನಾನು ಹಲವು ಬಾರಿ ಹೇಳಿದ್ದೀನಿ. ಅದು ಕಾಂಗ್ರೆಸ್ ಮುಕ್ತ ಭಾರತ್ ಅಂತ. ಅಂದ್ರೆ ಕಾಂಗ್ರೆಸ್ ಇರಕೂಡ್ದು ಅನ್ನೋದೇನಿದೆ, ಈ ದೇಶದ ಸ್ವಾತಂತ್ರ್ಯ ಬರುವುದಕ್ಕೆ ಕಾರಣವಾದ ಒಂದು ಆಂದೋಲನ ರಾಜಕೀಯ ಪಕ್ಷವಾಗಿ ಏನು ಪರಿವರ್ತನೆ ಆಯಿತು, ಅದನ್ನು ಮುಗಿಸುವುದು. ಅದನ್ನು ಮುಗಿಸುವ ಅವರಿಗೆ ಯಾಕೆ ಅದು ಬೇಕಾಗಿದೆ ಅಂದ್ರೆ, ಬಹಳ ಮುಖ್ಯವಾಗಿ ಅವರಿಗೆ ಕಾಂಗ್ರೆಸ್ ನೆನಪುಗಳು ಇರಕೂಡದು. ಕಾಂಗ್ರೆಸ್ ನೆನಪುಗಳು ಅಂದ್ರೆ ಇತಿಹಾಸದ ನೆನಪು. ಇತಿಹಾಸ ಹಾಂಟ್ ಮಾಡುತ್ತೆ. ಅವ್ರು ಇತಿಹಾಸವನ್ನು ಬದಲಿಸಕ್ಕೆ ಟ್ರೈ ಮಾಡ್ತಾ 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 ಇರ್ತಾರೆ, ಈಗಲೂ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಇತಿಹಾಸದಲ್ಲಿ ಸ್ವಾತಂತ್ರ್ಯ ಚಳವಳಿಯಲ್ಲಿ ಇವ್ರು ಯಾವ್ದು ಪಾತ್ರನೂ ಇಲ್ಲ. 1925ರಲ್ಲಿ ಪ್ರಾರಂಭವಾದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಉದ್ದೇಶ ಏನಿದೆ, ಅವರು ಬ್ರಿಟಿಷರ ಗುಲಾಮರಾಗಿದ್ದವರು, ಬ್ರಿಟಿಷರ ಕಾಲು ನೆಕ್ತಾ ಇದ್ದವರು. ಸೊ ಅವರಿಗೆ ಏನಿದ್ರು ಕೂಡ ಮನುವಾದ ಮತ್ತು ಹಿಂದುತ್ವ ಅಷ್ಟೇನೆ. ಸೊ ಅವರಿಗೇನಿದೆ ಆ ನೆನಪುಗಳು ಬಂದ್ರೆ, ಸ್ವಾತಂತ್ರ್ಯ ಹೋರಾಟದ ನೆನಪುಗಳಿದ್ರೆ ನಮಗೆ ಗಾಂಧಿ ನೆನಪಿರ್ತಾರೆ, ನೆಹರು ನೆನಪಿರ್ತಾರೆ, ಅಬುಲ್ ಕಲಾಂ ಆಜಾದ್ ಅವ್ರು ನೆನಪಾಗ್ತಾರೆ. ಹೀಗೆ ಸ್ವಾತಂತ್ರ್ಯ ಹೋರಾಟಗಳ ಬಹುದೊಡ್ಡ ಒಂದು ಈ ಪಡೆ ಅಥವಾ ಇದೆ ನೋಡಿ, ಅವ್ರು ನೆನಪಾಗ್ತಾರೆ. ಅವ್ರು ನೆನಪಾದರೆ ಅವ್ರಿಗೆ ಹಾಂಟಿಂಗ್ ಸ್ಟಾರ್ಟ್ ಆಗುತ್ತೆ. ಯಾಕೆಂದ್ರೆ ಇವರು ಅವರು ವಿರೋಧಿಗಳಾಗಿದ್ದವರು, ಇವ್ರು ಗಾಂಧಿ ವಿರೋಧಿ ಆದವರು, ಸಂಘ ಪರಿವಾರದವರು ಗಾಂಧಿಯನ್ನು ಮುಗಿಸಿದವರು. ಈಗ ನೆಹರು ಅವರನ್ನ ಮುಗಿಸುವುದಕ್ಕೆ ಬೇರೆ ಬೇರೆ ರೀತಿಯ ಯತ್ನಗಳು ಮಾಡ್ತಾರೆ. ನೆಹರು ಕಾಂಟ್ರಿಬ್ಯೂಷನ್ ಅನ್ನ ಮುಗಿಸೋಕೆ ನೋಡ್ತಾರೆ ಅಲ್ವಾ. ಉಳಿದೆಲ್ಲ ಕಾಂಗ್ರೆಸ್ ನಾಯಕರು ಸರ್ದಾರ್ ಪಟೇಲರನ್ನ ಯಾಕೆ ಇಟ್ಕೊಂಡಿದ್ದಾರೆ ಅಂದ್ರೆ, ಸರ್ದಾರ್ ಪಟೇಲರು ಮತ್ತು ಗಾಂಧಿಯ ನಡುವೆ ಎಲ್ಲೋ ಚೂರು ಭಿನ್ನಾಭಿಪ್ರಾಯ ಇತ್ತೇನೋ, ಆಗಿರ್ಲಿಲ್ಲ, ಆ ರಿಲೇಷನ್ಗಳು ಬೇರೆ. ಆದ್ರೆ ಅದನ್ನ ಅವ್ರನ್ನ ಸರ್ದಾರ್ ಪಟೇಲರು ಮಾತ್ರ ನಮ್ಮವರು ಅನ್ನೋ ರೀತಿ ಪ್ರತಿಬಿಂಬಿಸ್ತಾ ಉಳಿದವ್ರನ್ನ ಡಿಮಾಲಿಷ್ ಮಾಡೋದು. ಈ ಡಿಮಾಲಿಷಿಂಗ್ ರಾಜಕಾರಣ ಅಥವಾ JCB ರಾಜಕಾರಣ ಅಂತ ಕರೀ ಅದನ್ನ. ವಾಸ್ತವವಾಗಿ JCB ರಾಜಕಾರಣ ಅಂತಂದ್ರೆ ಯು ಸಿ that ಎಲ್ಲ ಕಾನೂನನ್ನ ಉಲ್ಲಂಘಿಸಿ ಬಿಟ್ಟು ವಿರೋಧಿಗಳ ಮೇಲೆ JCB ಹರಿಸುವಂಥದ್ದು. ಅದನ್ನ ಉತ್ತರ ಪ್ರದೇಶದಲ್ಲಿ ಸಿಸ್ಟಮೆಟಿಕ್ ಆಗಿ ಮಾಡಲಾಗ್ತಾ ಇದೆ. ಅದನ್ನ ಅವನು ಯಾರು ಅವ್ರು ಯೋಗಿ ಅಂತಲ್ಲ ಅವ್ರ ಹೆಸರು ಏನದು, ಏನೋ ಒಂದು ಹೆಸರು ಇಟ್ಕೊಂಡಿದ್ದಾರೆ ಅಲ್ವಾ, ಆದಿತ್ಯನಾಥನೋ ಆದಿತ್ಯನಾಥನೋ ಏನೋ ಒಂದು ಹೆಸರು ಅವರಿಗಿದೆ. ಸೊ ಅವರ ಈ ಬುಲ್ಡೋಸರ್ ರಾಜಕಾರಣ ಮತ್ತು JCB ರಾಜಕಾರಣ ಇದೆಯಲ್ಲ, ಆ ರಾಜಕಾರಣವನ್ನ ಇನ್ನೊಂದು ರೀತಿಯಲ್ಲಿ ಅನುಷ್ಠಾನಗೊಳಿಸೋದು, ಅದನ್ನ you have to finish. ಒಂದು ಇತಿಹಾಸವನ್ನ ಮರೆಸಬೇಕು ಅಂತಾದ್ರೆ ಕಾಂಗ್ರೆಸ್ ಅನ್ನ ಮುಗಿಸ್ಬೇಕು. ಯಾಕೆಂದ್ರೆ ಕಾಂಗ್ರೆಸ್ ಇತಿಹಾಸದ ಭಾಗವೇ ಹೊರತು RSS BJP ಯಾವುದೂ ಇತಿಹಾಸದ ಭಾಗ ಅಲ್ಲ. ಅದು ಬರೇ ವರ್ತಮಾನ ಅಷ್ಟೇ, ವರ್ತಮಾನದ ಪಕ್ಷ. ಮತ್ತು ಅವ್ರು ಯಾವುದೇ ವ್ಯಾಲ್ಯೂಸ್ ಏನಿದೆ ಅದು ಈ ಭಾರತದ 5000 ವರ್ಷಗಳ ಇತಿಹಾಸದಲ್ಲಿ ಎಂದೂ ಕೂಡ ಯು ಸಿ ಅವರ ವ್ಯಾಲ್ಯೂಸ್ ಅನ್ನ ಭಾರತೀಯ ಸಂಸ್ಕೃತಿ ಅನ್ನೋದಿದ್ರೆ ಅದು ರಿಪ್ರೆಸೆಂಟೇ ಮಾಡಿಲ್ಲ. ಆ ಇಂಡಿಯನ್ ಕಲ್ಚರ್ ಅಥವಾ ಭಾರತೀಯ ಸಂಸ್ಕೃತಿ ಸದಾ BJP ಸಂಸ್ಕೃತಿಯನ್ನ, ಮನುವಾದ ಸಂಸ್ಕೃತಿಯನ್ನ ವಿರೋಧಿಸ್ತಾ ಬಂದಿತ್ತು. Culture is a different thing, religion is a different thing. You don't mix culture and religion.
Both are different. Culture ಅನ್ನೋದು ನಿಜವಾದ ಬದುಕುವ ವಿಧಾನ. ರಿಲಿಜನ್ is not A ಬದುಕುವ ವಿಧಾನ. Religion is the way to something else ಅಲ್ವಾ? ಸೊ ಆದ್ರಿಂದ ಈಗ ಮೋದಿಯವರು BJP ಆಫೀಸ್ನಲ್ಲಿ ಮಾಡಿರುವ ಭಾಷಣ ಏನಿದೆಯಲ್ಲ, ಅವರ ಒಳಗಡೆ ಈ ಒಂದು RSS ಗುಂಪು, ಇನ್ನೊಂದು ಗುಂಪು ಏನಿದೆಯಲ್ಲ, ಅದರ ಒಳಗಡೆ ಇರುವ ಅವರ ಕಾರ್ಯಸೂಚಿಯ ಭಾಗವನ್ನು ಮೋದಿ ಹೊರಹಾಕಿದ್ದಾರೆ. ಅದು ಕಾಂಗ್ರೆಸ್ಸನ್ನು ಒಡೆಯುವುದು. ಕಾಂಗ್ರೆಸ್ಸಿಗರು ಇದನ್ನು ಅರ್ಥ ಮಾಡಿಕೊಳ್ಳದಿದ್ರೆ ಕಷ್ಟ ಇದೆ. ಕಾಂಗ್ರೆಸ್ ಒಳಗಡೆ ಮೀರ್ ಸಾಧಕರನ್ನ ಸೃಷ್ಟಿ ಮಾಡುವ ಕೆಲಸವನ್ನ ಈಗಾಗಲೇ ಪ್ರಾರಂಭಿಸಲಾಗಿದೆ ಅನ್ನೋದು ಮೋದಿಯವರ ಭಾಷಣದಿಂದ ಗೊತ್ತಾಗುತ್ತೆ. ಮೀರ್ ಸಾಧಕರು ಗೊತ್ತಾಯ್ತಲ್ವಾ? ಕಾಂಗ್ರೆಸ್ನ ಒಳಗಡೆ ಇರುವವರಲ್ಲಿ ಸೃಷ್ಟಿ ಮಾಡುವಂಥದ್ದು, ಅದನ್ನು ಬಹಳ ಸಿಸ್ಟಮೆಟಿಕ್ ಆಗಿ ಮಾಡ್ತಾ ಬಂದಿದ್ದಾರೆ ಅವರು. ಅದಕ್ಕೆ ಫಾರ್ ಎಕ್ಸಾಂಪಲ್ ಜಮ್ಮು ಕಾಶ್ಮೀರದ ಗುಲಾಂ ನಬಿ ಆಜಾದ್ ಅವ್ರನ್ನ, ಅವರು ಕಾಂಗ್ರೆಸ್ ನಿಷ್ಠಾವಂತ ಕಾಂಗ್ರೆಸ್ಸಿಗರಾಗಿದ್ದರು. ಕಾಂಗ್ರೆಸ್ ಎಲ್ಲೆಲ್ಲಿ ತೊಂದರೆ ಸಿಕ್ಕಾಕ್ತೋ ಗುಲಾಂ ನಬಿ ಆಜಾದ್ ಅವರು ಅದನ್ನ ಬಗ್ಗೆ ಇಂದಿರಾ ಗಾಂಧಿ ಹತ್ತಿರ ಆಗಿದ್ದವರು, ಅವರನ್ನ ಡಿವೈಡ್ ಮಾಡಿ ಅವರನ್ನ ಎತ್ತಿಬಿಟ್ಟು ಕಾಂಗ್ರೆಸ್ಸಿಂದ ಹೊರಹಾಕಲಾಯಿತು. ಇದೊಂದು ಮುನ್ಸೂಚನೆ ಅಷ್ಟೇ. ಅದಾದ್ಮೇಲೆ ಶಶಿ ತರೂರನ್ನ ಪ್ರಾರಂಭಿಸಲಾಯಿತು. ಯಾವಾಗ ಆಪರೇಷನ್ ಸಿಂಧೂರ್ ಆಯಿತು, ಕಾಂಗ್ರೆಸ್ ಪಕ್ಷ ಬೇರೆಯವರ ಹೆಸರನ್ನ ರೆಕಮೆಂಡ್ ಮಾಡಿದ್ರು ಕೂಡ ವಿದೇಶಿ ನಿಯೋಗದಲ್ಲಿ ಹೋಗೋದಕ್ಕೆ ಅದನ್ನೆಲ್ಲ ರಿಜೆಕ್ಟ್ ಮಾಡಿಬಿಟ್ಟು ಶಶಿ ತರೂರನ್ನ ಎತ್ಕೊ ಬರಲಾಯ್ತು. ಶಶಿ ತರೂರನ್ನ ಆವಾಗ ಆವಾಗ ಬಿಟ್ಬಿಟ್ಟು ಕಾಂಗ್ರೆಸ್ ನಾಯಕತ್ವದ ವಿರುದ್ಧ ಅವರಿಂದ ಅಟ್ಯಾಕ್ ಮಾಡಿಸೋದನ್ನು ಪ್ರಾರಂಭ ಮಾಡಲಾಯಿತು. ಇದೆಲ್ಲ ಕೂಡ ಯಾಕೆಂದ್ರೆ ಕಾಂಗ್ರೆಸ್ಸನ್ನು ಒಡೆಯುವ ಯತ್ನ ಆಗಿದೆ. ಈಗ ಕಾಂಗ್ರೆಸ್ಸಿಗರು ಎಚ್ಚರಗೊಳ್ಳದಿದ್ರೆ, ಎಚ್ಚರ ಆಗದಿದ್ರೆ Modi and Amit Shah will be successful in their ಇದು ambition, aim to finish or to divide the Congress ಅಂತ. ಆದರೆ ಎಲ್ಲ ರಾಜಕಾರಣದಲ್ಲೂ ಕೂಡ ಟಿಪ್ಪು ಸುಲ್ತಾನ್ ಇದ್ದಾಗೆ ಮೀರ್ ಸಾದಿಕರು ಇರ್ತಾರೆ, ಅದು ಬದುಕು ಕೂಡ ಆಗಿದೆ. ಆದ್ದರಿಂದ ಇಲ್ಲಿ ಏನಾಗುತ್ತೆ ಭವಿಷ್ಯ ನಾ ಹೇಳಲಾರೆ. ಕಾಂಗ್ರೆಸ್ಸಿಗರು ಎಚ್ಚರಗೊಳ್ಳದಿದ್ದರೆ, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅಂಡ್ ಕಂಪನಿ ಎಚ್ಚರಗೊಳ್ಳದಿದ್ರೆ ಕಾಂಗ್ರೆಸ್ ಇದೆಯಲ್ಲ ಅದರ ಸ್ಥಿತಿ ದಯನೀಯವಾಗಬಹುದು. ಅದನ್ನ ಮಾಡೋದ್ರಲ್ಲಿ ಮೋದಿ ಅಂಡ್ ಅಮಿತ್ ಶಾ ಗ್ಯಾಂಗ್ ಯಶಸ್ವಿ ಆಗಬಹುದು ಅನ್ನೋದನ್ನು ಮಾತ್ರ ನಾನು ಹೇಳಬಲ್ಲೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮನ ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.